ನಾನಿವತ್ತು ತುಂಬನೇ ಟೇಸ್ಟಿಯಾದಂತಹ ಈರುಳ್ಳಿ ರೈಸ್ ಮಾಡ್ತಾ ಆನಿಯನ್ ರೈಸ್ ಮಾಡ್ತಾ ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಮೊದಲಿಗೆ ನಾನು ಅನ್ನ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿ ರೈಸ್ ಮಾಡೋದಕ್ಕೋಸ್ಕರ ಒಂದೂವರೆ ಕಪ್ಪಿನಷ್ಟು ಅಕ್ಕಿನ ಹಾಕೊಳ್ತಾ ಇದ್ದೀನಿ ಅಕ್ಕಿನ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಅದರ ಎರಡರಷ್ಟು ನೀರನ್ನು ಇವಾಗ ಹಾಕೊಳ್ತಾ ಇದೀನಿ ಮೂರು ಕಪ್ಪು ನೀರನ್ನು ಹಾಕೊಳ್ತಾ ಇದೀನಿ ಒಂದೂವರೆ ಕಪ್ ಅಕ್ಕಿಗೆ ಮೂರು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಲಿಡ್ನ ಕ್ಲೋಸ್ ಮಾಡಿ ವೆಯ್ಟ್ ಹಾಕ್ಬಿಟ್ಟು ಎರಡು ವಿಸಲ್ ಆದರೆ ಇದು ಸಾಕಾಗತ್ತೆ ಅನ್ನ ಉದುರುದ್ರಾಗಿ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ ನೋಡಿ ಅನ್ನ ಆಗಿದೆ ಇವಾಗ ಎರಡು ವಿಸಲ್ ಆದ್ಮೇಲೆ ನಾನು ತೆಗೆದಿದ್ದೀನಿ ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ಒಂದು ಬೇಸನ್ಗೆ ಇದನ್ನು ಹಾಕ್ಕೊಳ್ತಾ ನೋಡಿ ಒಂದು ಪಾತ್ರೆಗೆ ಈ ರೀತಿ ಹಾಕೊಳ್ಳೋದ್ರಿಂದ ಅನ್ನ ಉಡಿ ಉಡಿಯಾಗಿರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಅದಕ್ಕೆ ಮೂರು ಟೇಬಲ್ ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಅರ್ಧ ಸ್ಪೂನಿನಷ್ಟು ಸಾಸಿವೆ ಹಾಗೂ ಅರ್ಧ ಸ್ಪೂನಿನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ಸಾಸಿವೆ ಜೀರಿಗೆ ಎರಡು ಚೆನ್ನಾಗಿ ಸಿಡಿಬೇಕು ಸಿಡಿದ ನಂತರ ನಾನು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ ಎರಡು ಟೇಬಲ್ ಸ್ಪೂನಿನಷ್ಟು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ ಕೆಂಪಗಾಗವರೆಗೆ ಇದನ್ನು ಹುರ್ಕೋಬೇಕು ಚೆನ್ನಾಗಿ ಒಗ್ಗರಣೆ ಒಳಗೆ ತರಕಾರಿ ಇಲ್ಲದೆ ಇರೋ ಟೈಮಲ್ಲಿ ಆರಾಮಾಗಿ ಈರುಳ್ಳಿ ರೈಸ್ನ ಮಾಡ್ಕೋಬೋದು ಇವಾಗ ನೋಡಿ ಕೆಂಪಗೆ ಆಗ್ತಾ ಇದೆ ಇದನ್ನ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ಈ ರೀತಿ ಏನಕ್ಕೆ ಅಂದ್ರೆ ಮೆತ್ತಗಿಬಿಡುತ್ತೆ ನಾವು ಈರುಳ್ಳಿ ಎಲ್ಲ ಹಾಕ್ತಿವಲ್ವಾ ಆವಾಗ ಕೊನೆಯಲ್ಲಿ ಹಾಕಿದ್ರೆ ಗರಿಗರಿಯಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕಡಲೆ ಬೀಜನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ ಕಡಲೆ ಬೀಜ ತೆಗೆದಿಟ್ಕೊಂಡ ನಂತರ ಅದಕ್ಕಿಂತ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಹದಿನೈದು ಗೋಡಂಬಿನ ಈ ರೀತಿ ಗೋಡಂಬಿನ ಹಾಕೊಳ್ತಾ ಇದ್ದೀನಿ ಗೋಡಂಬಿ ಆಪ್ಷನಲ್ಲೂ ಹಾಕೊಂಡ್ರೆ ಮಾತ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ ಅಲ್ವಾ ಆನಿಯನ್ ರೈಸ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದ್ರೆ ಹಾಕೊಳ್ಳಿ ಮಕ್ಕಳಿಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ ಗೋಡಂಬಿ ಹಾಕಿಬಿಟ್ಟು ಏನಾದರೂ ಅಡುಗೆಗಳು ಮಾಡಿದಾಗ ಟಿಫನ್ ಬಾಕ್ಸಿಗೆ ಕೊಟ್ಕೊಳ್ಸೋದಿಕ್ಕೂ ಈ ರೆಸಿಪಿ ತುಂಬಾನೇ ಚೆನ್ನಾಗಿರುತ್ತೆ ಇವಾಗ ಗೋಡಂಬಿ ನೋಡಿ ಗೋಲ್ಡನ್ ಬ್ರೌನ್ ಆಗಿದೆ ಇದನ್ನು ಕೂಡ ನಾನು ತೆಗೆದಿಟ್ಕೊಳ್ತಾ ಮೆತ್ತಗಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಮಾತ್ರ ನಾನು ನಾನು ತೆಗೆದಿಟ್ಕೊಳ್ತಾ ಇರೋದು ಆಮೇಲೆ ಈರುಳ್ಳಿ ಈರುಳ್ಳಿ ನಾಲ್ಕು ಮೀಡಿಯಂ ಸೈಜಿನ ಈರುಳ್ಳಿನ ಹಾಕೊಳ್ತೀನಿ ಈ ರೀತಿಯಾಗಿ ಉದ್ದುದವಾಗಿ ಹೆಚ್ಕೊಬೇಕು ಈರುಳ್ಳಿನ ಆನಿಯನ್ನು ಕಾಣಬೇಕು ಈರುಳ್ಳಿ ಆನಿಯನ್ ರೈಸ್ ನಲ್ಲಿ ಕಾಣಬೇಕು ಆದ್ರಿಂದ ಈ ರೀತಿ ಉದ್ದುದವಾಗಿ ಹೆಚ್ಕೊಂಡ್ರೆ ತುಂಬಾನೇ ನೋಡೋದಿಕ್ಕೂ ಚೆನ್ನಾಗಿರುತ್ತೆ ಹಾಗೂ ತಿನ್ನುವಾಗ ಕೂಡ ಈರುಳ್ಳಿ ಬಾಯಿಗೆ ಸಿಗ್ತಾ ಇರುತ್ತೆ ಆದ್ದರಿಂದ ಉದ್ದವಾಗಿ ಈರುಳ್ಳಿನ ಹೆಚ್ಕೊಳ್ಳೋದು ತುಂಬ ಒಳ್ಳೆಯದು ನೋಡಿ ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ ಸ್ವಲ್ಪ ಎಲ್ಲ ಬ್ರೌನ್ ಆಗ್ತಾ ಇದೆ ನೋಡಿ ಇವಾಗ ಒಂದು ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ವಾಸನೆ ಹೋಗೋ ತನಕ ಕ್ಲೀನಾಗಿ ಹುರ್ಕೋಬೇಕಾಗತ್ತೆ ಫ್ರೈ ಮಾಡ್ಕೋಬೇಕು ಕ್ಲೀನಾಗಿ ವಾಸನೆ ಹೋಗಬೇಕು ಶುಂಠಿ ಬೆಳ್ಳುಳ್ಳಿದು ಇಲ್ದಿದ್ರೆ ಅದೇ ವಾಸನೆ ವಾಸನೆ ಆಗಿಬಿಡುತ್ತೆ ಆದ್ದರಿಂದ ಇವಾಗ ಇದರದ್ದು ಕೂಡ ಹಸಿ ವಾಸನೆ ಹೋಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಒಂದು ಟೊಮೆಟೊನ ಹಾಕೊಳ್ತಾ ಇದ್ದೀನಿ ಒಂದು ದಪ್ಪ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಟೊಮೆಟೊ ಹಾಕೋದ್ರಿಂದ ಸ್ವಲ್ಪ ಹುಳಿ ಅಂಶ ಸಿಗತ್ತೆ ಆದರೆ ಜಾಸ್ತಿ ಹಾಕೋಬೇಡಿ ಈರುಳ್ಳಿದೆ ಫ್ಲೇವರ್ ಜಾಸ್ತಿ ಇರಬೇಕು ಈರುಳ್ಳಿ ರೈಸ್ನಲ್ಲಿ ಆದ್ದರಿಂದ ಒಂದೇ ಒಂದು ಟೊಮೆಟೊನ ನಾನು ಹಾಕಿದ್ದೀನಿ ಟೊಮೆಟೊ ಬೇಗ ಮೆತ್ತಗಾಗ್ಲಿ ಅಂತ ನಾನು ಉಪ್ಪನ್ನು ಹಾಕಿದ್ದೀನಿ ಒಂದು ಸ್ಪೂನ್ ಉಪ್ಪನ್ನು ಇವಾಗ ಹಾಕೊಂಡಿದೀನಿ ಉಪ್ಪನ್ನು ಹಾಕಿದ ನಂತರ ಫ್ರೈ ಮಾಡ್ಕೋಬೇಕು ಉಪ್ಪು ಹಾಕಿರೋದ್ರಿಂದ ಬೇಗ ಟೊಮೆಟೊ ಮೆತ್ತಗಾಗಿದೆ ನೋಡಿ ನೋಡಿ ಚೆನ್ನಾಗಿ ಎಲ್ಲ ಬೆಂದಿದೆ ಇವಾಗ ಇದಕ್ಕೆ ನಾನು ಇವಾಗ ಪುಡಿಗಳನ್ನ ಹಾಕೊಳ್ತೀನಿ ಒಂದು ಸ್ಪೂನಿನಷ್ಟು ಖಾರದ ಪುಡಿ ಹಾಕೊಂಡಿದ್ದೀನಿ ಒಂದು ಸ್ಪೂನಿನಷ್ಟು ಧನಿಯಾ ಪುಡಿ ಅರ್ಧ ಸ್ಪೂನು ಗರಂ ಮಸಾಲ ಪುಡಿ ಅರ್ಧ ಸ್ಪೂನು ಅರಿಶಿಣದ ಪುಡಿ ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಮತ್ತೆ ಹಸಿ ವಾಸನೆ ಹೋಗಬೇಕು ಖಾರದ ಪುಡಿ ಅರಿಶಿಣದ ಪುಡಿ ಎಲ್ಲ ಹಾಕಿರ್ತೀವಲ್ವ ಅದು ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ಖಾರದ ಪುಡಿನ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ ನಾನಿಲ್ಲಿ ಹಾಕಿರೋದು ನಾನು ಮಾಡಿಕೊಂಡಿರೋ ಅನ್ನಕ್ಕೆ ಹಾಗೂ ಗ್ರೇವಿಗೆ ಕರೆಕ್ಟಾಗಿದೆ ಇದು ಇವಾಗ ಎರಡು ಹಸಿರು ಮೆಣಸಿನಕಾಯಿನ ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ ಈ ರೀತಿಯಾಗಿ ಹಾಕೋದ್ರಿಂದ ಹಸಿರು ಮೆಣಸಿನಕಾಯಿ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅನ್ನೋದೊಳಗೆ ಹಾಗೂ ನೋಡಿದ್ದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಆದ್ದರಿಂದ ನಾನು ಇವಾಗ ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ ಸ್ವಲ್ಪ ನೀರನ್ನು ಹಾಕ್ಕೊಂಡೆ ಇವಾಗ ನಾನು ಪುಡಿಗಳೆಲ್ಲ ಹಾಕಿದಿವಲ್ವಾ ಅದು ತಳ ಹಿಡಿಯುತ್ತೆ ಅಂದ್ಬಿಟ್ಟು ನೀರನ್ನು ಹಾಕಿದ್ದೀನಿ ನೀರಿನ ಅಂಶ ಸ್ವಲ್ಪವಾಗಿ ಇಂಗಬೇಕಿದ್ರಲ್ಲಿ ನಾವು ಹಾಕಿದ್ದೀವಲ್ವಾ ಆ ನೀರಿನ ಅಂಶ ಇಂಗಬೇಕು ಅಲ್ಲಿ ತನಕ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ ಹಾಕಿದ ಮೇಲೆ ನೋಡಿ ತಳ ಹಿಡಿಯೋದಿಲ್ಲ ಪುಡಿಗಳು ಆದ್ದರಿಂದ ನಾನು ನೀರು ಹಾಕಿರೋದು ಗೊಜ್ಜು ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ ಸ್ವಲ್ಪ ನೀರು ಹಾಕೊಂಡ್ರೆ ಒಳ್ಳೆಯದು ಹೀಗೆ ಸ್ವಲ್ಪ ಹೊತ್ತು ಕೈಯಾಡಿಸಿದ ನಂತರ ನೋಡಿ ಎಣ್ಣೆ ಎಲ್ಲ ಈ ರೀತಿ ಬಿಟ್ಕೊಳ್ಳುತ್ತೆ ಅಲ್ಲಿ ತನಕ ನಾವು ಈ ಗೊಜ್ಜನ್ನ ಈ ರೀತಿ ಕೈಯಾಡಿಸ್ಕೊಂಡೆ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೋಬೇಕು ಆನಂತರ ನಾನು ನಾನಿವಾಗ ಸ್ಟೌವ್ನ ಆಫ್ ಮಾಡಿದ್ದೀನಿ ಸ್ಟವ್ ಆಫ್ ಮಾಡಿದ ಮೇಲೆ ನಾನು ಹಾಕೊಂಡಿದ್ದೀನಿ ಅನ್ನ ಎಲ್ಲ ಆಗಿ ಮಿಕ್ಸ್ ಮಾಡ್ಕೊಬೇಕು ನೀವು ಎಷ್ಟು ಗೊಜ್ಜನ್ನ ಮಾಡ್ಕೊಂಡಿರ್ತೀರೋ ಅಷ್ಟಕ್ಕೆ ಅನ್ನನ ಹಾಕೊಂಡು ಕಲಸ್ಕೋಬೇಕು ಜಾಸ್ತಿ ಅನ್ನ ಹಾಕಿಬಿಟ್ರೆ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ ಗೊಜ್ಜು ಎಷ್ಟು ಅನ್ನ ಇರಿಸುತ್ತೋ ಅಷ್ಟನ್ನ ಮಾತ್ರ ಹಾಕೊಂಡು ಕಲ್ಸ್ಕೊಳ್ಳಿ ನಾನಿಲ್ಲಿ ಮಾಡಿಕೊಂಡಿರೋ ಅನ್ನಕ್ಕೂ ಈ ಗೊಜ್ಜಿಗೂ ಕರೆಕ್ಟಾಗಿದೆ ಅಷ್ಟು ಅನ್ನವನ್ನು ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ ಮೂರರಿಂದ ನಾಲ್ಕು ಜನಕ್ಕೆ ಈ ಅನ್ನ ಆಗತ್ತೆ ಕಡಲೆ ಬೀಜ ಹಾಗೂ ಗೋಡಂಬಿ ಕೂಡ ಹಾಕೊಳ್ತಾ ಇದ್ದೀನಿ ಹುದ್ದಿಟ್ಕೊಂಡಿದ್ನಲ್ಲ ಆವಾಗಲೇ ಅದನ್ನು ಗರಿಗರಿಯಾಗಿ ತುಂಬಾ ಚೆನ್ನಾಗಿ ಸಿಗತ್ತೆ ಈ ರೀತಿ ಲಾಸ್ಟಲ್ಲಿ ನಾವು ಗೋಡಂಬಿ ಹಾಗೂ ಕಡಲೆ ಬೀಜ ಹಾಕೋದ್ರಿಂದ ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಾಯಿಗೆ ಸಿಗತ್ತೆ ಈರುಳ್ಳಿ ಜೊತೆಗೆ ಇವಾಗ ಈ ರೀತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಬರ್ತಾ ಇದೆ ನೋಡಿ ಅನ್ನ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ ಕಲರ್ ಕೂಡ ಚೆನ್ನಾಗಿದೆ ಖಾರದ ಪುಡಿ ಹಾಕಿದ್ವಲ್ವ ಕೆಂಪು ಖಾರದ ಪುಡಿ ಹಾಕ್ಕೊಳ್ಳಿ ಈ ರೀತಿ ಕಲರ್ ಬರುತ್ತೆ ಚೆನ್ನಾಗಿ ಇವಾಗ ಇದನ್ನು ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಷ್ಟೊಂದು ಸೊಗಸಾಗಿ ಬಂದಿದೆ ನೋಡಿ ಅನ್ನ ಕೂಡ ಉಡಿ ಉಡಿಯಾಗಿದೆ ಹಾಗೂ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಲಂಚ್ ಗೆ ತುಂಬಾ ಒಳ್ಳೆ ರೆಸಿಪಿ ಇದು ಹಾಗೂ ಡಿಫ್ರೆಂಟ್ ಟೇಸ್ಟ್ ಇದೆ ಆಚುಲರ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ಕೋಬಹುದು ಕಷ್ಟ ಇಲ್ಲ ಏನು ಆರಾಮಾಗಿ ಮಾಡ್ಕೋಬಹುದು ಮಕ್ಕಳಿಗೆ ಬಾಕ್ಸ್ ಬಾಕ್ಸಿಗೆ ಹಾಕಬಹುದು ಎಲ್ರಿಗೂ ಬೆಳಗಿನ ಟಿಫಿನ್ ಇದು ತುಂಬಾನೇ ಚಂದ ಅನ್ಸುತ್ತೆ ಡ್ಯೂಟಿಗೆ ಹೋಗೋರಿಗೆ ಮನೇಲಿರೋರಿಗೆ ಎಲ್ರಿಗೂ ಚಂದ ಅನಿಸುತ್ತೆ ಮನೆಯಲ್ಲಿ ಏನು ತರಕಾರಿ ಇಲ್ಲ ಅಂದಾಗ ಅಂತ ಮಾಡ್ಕೊಂಬಿಡ್ಬೋದು ಅದನ್ನ ಈರುಳ್ಳಿ ಒಂದಿದ್ರೆ ಸಾಕಾಗತ್ತೆ ಈರುಳ್ಳಿ ಒಂದೇ ಒಂದು ಟೊಮೆಟೊ ಅಕಸ್ಮಾತ್ ಟೊಮೆಟೊ ಇಲ್ಲ ಅಂದರೆ ಒಂದು ಅರ್ಧ ಕಪ್ಪು ಮೊಸರು ಹಾಕೊಳ್ಳಿ ಪುಡಿಗಳು ಹಾಕ್ತಿರಲ್ವಾ ಆ ಟೈಮ್ನಲ್ಲಿ ಒಂದು ಅರ್ಧ ಕಪ್ಪು ಮೊಸರು ಹಾಕ್ಕೊಂಡ್ರೆ ನಡೆಯುತ್ತೆ ಟೊಮೆಟೊ ಇಲ್ಲ ಅಂದರೆ ಟೊಮೆಟೊ ಇದ್ದರೆ ಟೊಮೆಟೊನೇ ಹಾಕಿ ಈರುಳ್ಳಿ ಒಂದಿದ್ರೆ ಈ ರೈಸ್ ಪಟಾಪಟ್ ಅಂತ ರೆಡಿಯಾಗಿಬಿಡುತ್ತೆ ನಿಮಗೆಲ್ಲ ಈರುಳ್ಳಿ ರೈಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ